ಹಾಯ್ ಎಲ್ರಿಗೂ ನಮಸ್ಕಾರ. ನಾವು ViVa ಕನ್ನಡಿಗರು ಜಪಾನಿಂದ. ನಾವಿವತ್ತು ಹೊರಟಿರೋದು ಮೌಂಟ್ ಫುಜಿ, ಜಪಾನ್ನ ಒಂದು ಬ್ಯೂಟಿಫುಲ್ ಪ್ಲೇಸ್. ಮನೆಯಿಂದ ಮೆಟ್ರೋಲಿ ಗೊತೆಂಬ ಸ್ಟೇಷನ್ಗೆ ಹೊರಟ್ವಿ. ಗೊತೆಂಬ ಸ್ಟೇಷನಿಂದ ಎರಡು ವ್ಯೂ ಪಾಯಿಂಟ್ಗೆ ಹೋಗ್ಬೋದು. ಒಂದು ಸುಬಶ್ರೀ ಫಿಫ್ತ್ ಸ್ಟೇಷನ್ನು, ಇನ್ನೊಂದು ಗೊತೆಂಬ ಫಿಫ್ತ್ ಸ್ಟೇಷನ್ ಅಂತ. ಅಲ್ಲಿಂದನೇ ವ್ಯೂ ಪಾಯಿಂಟ್ಗೆ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡೋದು. ನಾವು ಹೊರಟಿದ್ದು ಸುಬಶ್ರೀ ಫಿಫ್ತ್ ಸ್ಟೇಷನ್ಗೆ. ನಮಗೆ ಟ್ರೈನ್ ಸ್ಟೇಷನಿಂದನೇ ವ್ಯೂ ನೋಡೋಕ್ಕೆ ಭಾಳ ಚೆನ್ನಾಗಿ ಕಾಣಿಸ್ತಾ ಇತ್ತು. ಗೊತೆಂಬಾಯಿಂದ ಸುಬಶ್ರೀ ಸ್ಟೇಷನ್ಗೆ ಬಸ್ ಫೆಸಿಲಿಟೀಸ್ ಇರುತ್ತೆ. ಎರಡು ಸಾವಿರ ಮೀಟ್ರ್ವರೆಗೂ ಬಸ್ಸಲ್ಲೇ ಹೋಗ್ಬೋದು. ಅಲ್ಲಿಂದನೇ ಮೇಯ್ನ್ ಮೌಂಟ್ ಫುಜಿ ವ್ಯೂ ಪಾಯಿಂಟಿಗೆ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡೋದು. ಪ್ರತಿ ವೀಕೆಂಡು ಫುಲ್ ಬಿಲ್ಡಿಂಗ್ಗಳನ್ನ ನೋಡ್ತಾ ಈ ಸಲ ಫುಲ್ಲು ಗ್ರೀನರಿ ನೋಡಿ ಫುಲ್ಲು ಖುಷಿ ಆಯಿತು. ಇದನ್ನೆಲ್ಲ ನೋಡ್ತಿದ್ರೆ ನಮ್ಮ ಸಕಲೇಶ್ಪುರ, ಚಿಕ್ಕಮಗಳೂರು, ಮಡಿಕೇರಿ ಇದೇ ಫುಲ್ ನೆನಪಾಗ್ತಾಯಿತ್ತು. ಬಂತು ಗೊತೆಂಬ ಸ್ಟೇಷನ್ನು ಇದೇನೆ. ಇಲ್ಲಿ ಇಳ್ಕೊಂಡು ಬಸ್ ಸ್ಟಾಪ್ಗೆ ಹೋಗಬೇಕು. ಅಲ್ಲಿ ಬಸ್ ಸ್ಟಾಪಲ್ಲಿ ಹೋಗಿ ಕೇಳಿ ಅಲ್ಲಿ ಯಾವ್ಯಾವ ಟೈಮಿಗೆ ಬಸ್ ಇರುತ್ತೆ ಏನು ಅಂತ ಎಲ್ಲ ಕೇಳಿಕೊಂಡು ಹೊರಡಬೇಕು. ಇವ್ರು ಇಲ್ಲಿ ಕೇಳ್ತಿದ್ದಾರೆ ಯಾವ ಟೈಮಿಗಿದೆ ಬಸ್ಸು, ಎಷ್ಟೊತ್ತಾಗುತ್ತೆ ಬರೋದು ಅಂತ ಎಲ್ಲ. ಅದು ನೋಡಿಕೊಂಡು ಅವ್ರು ಅವ್ರು ಏನು ಹೇಳ್ತಾರೆ ಅದನ್ನೆಲ್ಲ ಇನ್ಫಾರ್ಮೇಷನ್ ತೊಗೊಂಡು ಹೊರಡಬೇಕು. ನೆಕ್ಸ್ಟು ಬಸ್ ಬರ್ಲಿಕ್ಕೆ ಇನ್ನೂ ಒನ್ ಅವರ್ ಆಗುತ್ತೆ ಅಂತ ಹೇಳಿದ್ರು. ನಾವು ಅಲ್ಲೇ ಒಂದು ಮ್ಯೂಸಿಯಮ್ ಇತ್ತು, ಹಂಗೆ ಅಲ್ಲಿ ಓಡಾಡಿಕೊಂಡು ಅಲ್ಲಿ ನೋಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೊರಟ್ವಿ. ಬಸ್ ಬಂತು, ಹೊರಟ್ವಿ. ಇವಾಗ ನಾವು ಇಲ್ಲಿಂದ ನಾವು ರೀಚ್ ಆಗೋ ಸ್ಟೇಷನ್ಗೆ ಒನ್ ಅವರ್ ಜರ್ನಿ ಇರುತ್ತೆ, ಬಸ್ಸಲ್ಲೇ ಹೋಗಬೇಕು ಒನ್ ಅವರು. ಈ ಮೌಂಟ್ ಫುಜಿಗೆ ಜುಲೈಯಿಂದ ಸೆಪ್ಟೆಂಬರ್ವರೆಗೂ ಮಾತ್ರ ಮೌಂಟ್ ಫುಜಿವರೆಗೂ ಹತ್ಬೋದು, ಅಷ್ಟೇ ಇರೋದು. ಟೂರಿಸ್ಟ್ ಯಾರೇ ಬಂದ್ರೂ ಈ ಪ್ಲೇಸ್ನ ವಿಸಿಟ್ ಮಾಡ್ತಾರೆ. ವಿಂಟರ್ ಸೀಸನಲ್ಲಿ ತುಂಬ ಚೆನ್ನಾಗಿರುತ್ತೆ ವ್ಯೂ ನೋಡಲಿಕ್ಕೆ. ಎಲ್ಲ ಇಲ್ಲಿಂದನೇ ಬಂದು ವ್ಯೂ ನೋಡಿಕೊಂಡು ಹೋಗ್ತಾರೆ. ಆಲ್ಮೋಸ್ಟ್ ಎಲ್ಲರೂ ಪ್ಲ್ಯಾನ್ ಮಾಡೇ ಮಾಡ್ತಾರೆ ಇಲ್ಲಿಗೆ ಬರೋರು. ನಮ್ಗೆ ಇಲ್ಲೊಬ್ಬರು ಹೇಳಿದ್ರು ಟ್ರೆಕ್ ಮಾಡ್ಕೊಂಡು ಹೋಗಿ, ಇಲ್ಲಿ ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿಂದ ಅಂತ ಹೇಳಿದ್ರು. ಸೊ ಅದಕ್ಕೆ ನಾವು ಹೊರಟ್ವಿ ಟ್ರೆಕ್ ಮಾಡಿಕೊಂಡು. ಸ್ವಲ್ಪ ದೂರ ಒಂದು ತ್ರೀ ಕಿಲೋಮೀಟರ್ಸ್ ಆಗುತ್ತೆ, ಅಲ್ಲಿವರೆಗೂ ಟ್ರೆಕ್ ಮಾಡಬೇಕು. ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಟ್ರೆಕ್ ಮಾಡ್ಕೊಂಡು ಹೊರಟ್ವಿ. ಒಂದು ಸನ್ಸೆಟ್ ಆದರೂ ನೋಡೋಣ, ತುಂಬ ಚೆನ್ನಾಗಿರುತ್ತೆ ಅಂತ. ಯಾಕೆಂದರೆ ನಾವು ಬಂದಿದ್ದು ಈವ್ನಿಂಗ್ ಆಗೋಗಿತ್ತು. ಈವ್ನಿಂಗ್ ಅಂದರೆ ಇವಾಗ ಒಂದು ಸನ್ಸೆಟ್ಟಿಗೆ ಇನ್ನೊಂದು ಸೆವೆನ್ಗೆಲ್ಲ ಸನ್ಸೆಟ್ ಆಗಿಬಿಡುತ್ತೆ ಇಲ್ಲಿ. ಇವಾಗ ಸನ್ಸೆಟ್ ನೋಡೋಣ ಅಂತ ಹೊರಟ್ವಿ. ಈವ್ನಿಂಗ್ ಫೈವ್ ಆದ್ರೂ ಚಳಿ ಚಳಿ ಇತ್ತು. ಇಲ್ಲೆಲ್ಲ ಫುಲ್ಲು ಕೋಲ್ಡ್ ಇರುತ್ತೆ ವೆದರು. ಏಕೆಂದರೆ ನಾವು ಎರಡು ಸಾವಿರ ಮೀಟ್ರ್ ಎತ್ತರದಲ್ಲಿದ್ದೀವಿ, ಮೇಲ್ಗಡೆ ಇದ್ದೀವಿ ಇವಾಗ ಆಲ್ರೆಡಿ. ತುಂಬ ಕೋಲ್ಡ್ ಇತ್ತು ವೆದರು. ಬಂದ್ವಿ ವ್ಯೂ ಪಾಯಿಂಟಿಗೆ, ಇದೇ ವ್ಯೂ ಪಾಯಿಂಟು. ಬಟ್ ನಾವಿಲ್ಲಿ ಬಂದು ನೋಡಿದಾಗ ಎಲ್ಲ ಫುಲ್ ಮೋಡಗಳೆಲ್ಲ ಮುಚ್ಕೊಬಿಟ್ಟಿತ್ತು, ಏನೂ ಕಾಣಿಸ್ತಿರ್ಲಿಲ್ಲ. ಫುಲ್ ಮಂಜು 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 ಮಂಜು, ಏನೂ ಕಾಣಿಸ್ತಿರ್ಲಿಲ್ಲ. ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ನೋಡೋಣ ಇದೆಲ್ಲ ಕ್ಲಿಯರ್ ಆಗ್ಬೋದು, ವ್ಯೂ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೇನೋ ಅಂತ. ಒಂದು ಫೈವ್ ಟೆನ್ ಮಿನಿಟ್ಸ್ ಅಲ್ಲೇ ವೆಯ್ಟ್ ಮಾಡಿದ್ವಿ. ಆಮೇಲೆ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಮೋಡಗಳು ಕ್ಲಿಯರ್ ಆಗ್ತಾ ಬಂತು. ಆಮೇಲೆ ಒಳ್ಳೆ ಬ್ಯೂಟಿಫುಲ್ ಆಗಿರೋ ವ್ಯೂ ಕಾಣಿಸ್ತಾ ಇತ್ತು, ಭಾಳ ಚೆನ್ನಾಗಿತ್ತು. ನಾವು ಪ್ರತಿ ವೀಕೆಂಡು ಬರೀ ಬಿಲ್ಡಿಂಗ್ಸು ಅಲ್ಲಿ ಇಲ್ಲಿ ಹೋಗ್ತಾ ಇದ್ವಿ. ಬಟ್ ಈ ವೀಕೆಂಡ್ ಮಾತ್ರ ತುಂಬ ಖುಷಿ ಆಯಿತು. ಫುಲ್ ಗ್ರೀನರಿ ಎಲ್ಲ ನೋಡಿ ಭಾಳ ಖುಷಿ ಆಯಿತು. ವೆದರ್ ಮಾತ್ರ ಫುಲ್ಲು ಕೋಲ್ಡ್ ಇತ್ತು, ಭಾಳ ಚೆನ್ನಾಗಿತ್ತು ಮಾತ್ರ ನೋಡಲಿಕ್ಕೆ. ಯಾರೇ ಟ್ರೆಕ್ಕಿಂಗ್ ಬರಲಿ ಇಲ್ಲಿಂದನೇ ಹೋಗ್ತಾರೆ. ಏಕೆಂದರೆ ಫಸ್ಟ್ ಇಲ್ಲಿ ನೋಡಿಕೊಂಡು, ಇಲ್ಲಿ ವ್ಯೂ ಎಲ್ಲ ನೋಡಿಕೊಂಡು ಆಮೇಲೆ ಮತ್ತೆ ಮೇಲಕ್ಕೆ ಮೌಂಟ್ ಫುಜಿಗೆ ಹತ್ತೋಕ್ಕೆ ಅಂತ ಸ್ಟಾರ್ಟ್ ಮಾಡ್ತಾರೆ.
ನೋಡಿ, ಇದೇ ಮೌಂಟ್ ಫುಜಿ. ಇದು ಟೋಟಲ್ ಹೈಟು ಮೂರು ಸಾವಿರದ ಎಂಟುನೂರು ಮೀಟ್ರ್ ಇದೆ. ಇದು ಇಲ್ಲಿಂದ ಈ ಸ್ಟೇಷನ್ ಫಿಫ್ತ್ ಸ್ಟೇಷನ್ನಿಂದ ಮೌಂಟ್ ಫುಜಿ ವ್ಯೂ ಪಾಯಿಂಟಿಗೆ ಮೂ ಐದು ಕಿಲೋಮೀಟ್ರ್ ಆಗುತ್ತೆ. ಬಟ್ ಇದು ಒಂದು ಮಿನಿಮಮ್ ಫೈವ್ ಅವರ್ಸ್ ಬೇಕು ಹತ್ತಲಿಕ್ಕೆ. ಆದರೆ ನಾವು ಈ ಸಲ ಹತ್ತಕ್ಕಾಗಲಿಲ್ಲ. ಏನಕ್ಕೆ ಅಂದರೆ ನಾವು ಮುಂಚೆನೇ ಎಲ್ಲ ಪ್ರೀ ಬುಕ್ ಮಾಡಬೇಕು ಈ ಥರ, ಇವಾಗೆಲ್ಲ ಆ ಥರ ರೂಲ್ಸ್ ಮಾಡಿದಾರಂತೆ, ಪ್ರೀ ಬುಕ್ ಮಾಡ್ಕೊಂಡು ಹತ್ತಬೇಕು ಅಂತ. ಸೊ ನಾವು ಅದಕ್ಕೆ ಇಲ್ಲಿಂದನೇ ಈ ವ್ಯೂ ನೋಡಿಕೊಂಡು ಇವಾಗ ಬಂದ್ವಿ. ಬಟ್ ತುಂಬ ಚೆನ್ನಾಗಿತ್ತು. ನಾವು ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಇಬ್ಬರೂ. ಇಲ್ಲಿ ಸನ್ಸೆಟ್ ಎಲ್ಲ ನೋಡಿಕೊಂಡು, ಇಲ್ಲಿ ಪ್ಲೇಸ್ ಎಲ್ಲ ಕಣ್ ತುಂಬಿಕೊಂಡು ಅಲ್ಲಿಂದ ಬಸ್ಸಿಗೆ ಬಂದ್ವಿ. ಬಸ್ಸಿಂದ ನೆಕ್ಸ್ಟು ರೈಲ್ವೆ ಸ್ಟೇಷನಿಗೆ ಹೋಗಬೇಕು. ರೈಲ್ವೆ ಸ್ಟೇಷನಿಗೆ ಹೋಗಿ ಅಲ್ಲಿಂದ ಮನೆಗೆ. ರೈಲ್ವೆ ಸ್ಟೇಷನ್ ಫುಲ್ ರಶ್ ಇತ್ತು. ಎಲ್ಲರೂ ViVa ಕನ್ನಡಿಗರು ಪೇಜ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.